ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿರುವ ಏಕೈಕ ನಕ್ಷತ್ರಾಕಾರದ ಕೋಟೆ ಎಂಬ ಹೆಗ್ಗಳಿಕೆಯನ್ನ ಮಂಜರಾಬಾದ್ ಕೋಟೆ ಪಡೆದುಕೊಂಡಿದ್ದು, ಈ ಕೋಟೆಯನ್ನ ಮಂಜರಾಬಾದ್ ಕೋಟೆ ಎಂದು ಕೂಡ ಕರೆಯಲಾಗುತ್ತೆ. ಸಮುದ್ರ ಮಟ್ಟದಿಂದ ಮೂರು ಸಾವಿರದ ಇನ್ನೂರ ನಲವತ್ತು ಮೀಟರ್ ಎತ್ತರದಲ್ಲಿ ನಿರ್ಮಿತವಾಗಿರುವಂತಹ ಕೋಟೆಯು ತನ್ನ ನಿರ್ಮಾಣ ಶೈಲಿಯಿಂದಾಗಿಯೇ ಸಾಕಷ್ಟು ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಈ ಕೋಟೆಯ ಮೊದಲ ಹಂತವನ್ನ ಸಕಲೇಶಪುರದ ಐಗೂರಿನ ಪಾಳೆಗಾರ ನಿರ್ಮಿಸಿದರು ಎಂಬ ಮಾಹಿತಿ ಇದ್ದು, ಮುಂದೆ ಈ ಕೋಟೆಯನ್ನ ಟಿಪ್ಪು ಸುಲ್ತಾನ್ ಪುನರ್ನಿರ್ಮಾಣ ಮಾಡಿದ ಅಂತ ಹೇಳಲಾಗುತ್ತೆ. ಅಷ್ಟಭುಜಾಕೃತಿಯಲ್ಲಿ ನಿರ್ಮಿತವಾದಂತಹ ಈ ಕೋಟೆಯ ಬಾಹ್ಯ ಗೋಡೆಗಳನ್ನ ಗ್ರೈನೈಟ್ ಕಲ್ಲು ಹಾಗೂ ಸುಣ್ಣದ ಗಾರೆಗಳನ್ನ ಬಳಸಿ ನಿರ್ಮಿಸಲಾಗಿದ್ದು, ಒಳಾಂಗಣ ಕಟ್ಟಡವನ್ನ ಇಟ್ಟಿಗೆಗಳನ್ನ ಬಳಸಿ ನಿರ್ಮಿಸಲಾಗಿದೆ. ಈ ಕೋಟೆಯಲ್ಲಿ ಸೈನ್ಯದ ಟ್ಯಾಂಕರ್, ಶಸ್ತ್ರಾಸ್ತ್ರ ಸಂಗ್ರಹಾಲಯ, ನೀರಿನ ತೊಟ್ಟಿ, ಮದ್ದುಗುಂಡುಗಳನ್ನು ಸಂಗ್ರಹಿಸಿಡುತ್ತಿದ್ದಂತಹ ನೆಲಮಾಳಿಗೆ, ಅಡುಗೆ ತಯಾರಿಸ್ತಾ ಇದ್ದಂತಹ ಕೋಣೆ, ವೀಕ್ಷಣಾ ಗೋಪುರ ಹಾಗೂ ರಹಸ್ಯ ಸುರಂಗ ಮಾರ್ಗಗಳನ್ನು ನಾವು ನೋಡಬಹುದಾಗಿದೆ. ಅಂದಹಾಗೆ ನಕ್ಷತ್ರಾಕಾರದ ಪ್ರತಿಯೊಂದು ಮೂಲೆಯಲ್ಲಿಯೂ ಒಂದು ವರ್ತುಲಾಕಾರದ ಕಾವಲು ಗೋಪುರವಿದ್ದು, ಗೋಪುರದ ಪಕ್ಕದಲ್ಲಿ ಒಬ್ಬ ಮನುಷ್ಯ ಮಲಗಲು ಮಾತ್ರ ಸಾಕಾಗುವಷ್ಟು ಚಿಕ್ಕ ಕೊಠಡಿಯನ್ನ ನಿರ್ಮಿಸಿರುವುದು ಈ ಕೋಟೆಯ ವೈಶಿಷ್ಟ್ಯವಾಗಿದೆ. ಇನ್ನು ಕೋಟೆಯು ಬೆಟ್ಟದ ಮೇಲಿರುವುದರಿಂದ ಸುಮಾರು ಇನ್ನೂರೈವತ್ತು ಮೆಟ್ಟಿಲುಗಳನ್ನು ಹತ್ತಿಕೊಂಡು ಹೋಗಬೇಕಾಗುತ್ತೆ. ಕೋಟೆಯ ಕಮಾನಿನೊಳಗಡೆ ಇರುವಂತಹ ನಕ್ಷತ್ರಾಕಾರದ ಚಿತ್ರ ಹಾಗೂ ಹೂವಿನ ಚಿತ್ರಗಳು ಕಣ್ಮನವನ್ನ ಸೆಳೆಯುತ್ತವೆ. ಮಳೆಗಾಲ ಹಾಗೂ ಚಳಿಗಾಲದ ಸಮಯದಲ್ಲಂತೂ ಈ ಕೋಟೆಯು ಅತ್ಯದ್ಭುತವಾಗಿ ಕಾಣಲು ಸಿಗುತ್ತದೆ. ಮಂಜಿನಿಂದ ಮುಸುಕಿರುವಂತಹ ಈ ಕೋಟೆಯನ್ನ ನೋಡ್ತಾ ಇದ್ರೆ ಮನಸ್ಸು ನಿರಾಳವಾಗುತ್ತೆ. ಹಲವಾರು ಚಲನಚಿತ್ರಗಳನ್ನ ಕೂಡ ಈ ಕೋಟೆಯಲ್ಲಿ ಚಿತ್ರೀಕರಿಸಲಾಗಿದೆ. ಅನೇಕ ವಿಶೇಷತೆಗಳಿಂದ ಕೂಡಿರುವಂತಹ ಮಂಜರಾಬಾದ್ ಕೋಟೆಯು ಹಾಸನ ಜಿಲ್ಲೆಯ ಸಕಲೇಶಪುರದಲ್ಲಿ ಕಂಡುಬರುತ್ತೆ. ಸಾಧ್ಯವಾದ್ರೆ ಈ ಅದ್ಭುತವಾದಂತಹ ಕೋಟೆಯನ್ನ ನೀವು ಒಮ್ಮೆ ಕಣ್ತುಂಬಿಕೊಂಡು ಬನ್ನಿ. ಧನ್ಯವಾದಗಳು.